ಕಾಂಗ್ರೆಸ್ನ ಹಿರಿಯ ಶಾಸಕ, ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾದ shamanur shivashankarappa ನಿಧನರಾಗಿದ್ದಾರೆ. ಕಳೆದ ಹಲವು ದಿನಗಳಿಂದ ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿದ್ದರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. shamanur shivashankarappa ಅವರಿಗೆ ತೊಂಬತ್ನಾಲ್ಕು ವಯಸ್ಸಾಗಿದ್ದು, ಭಾರತದಲ್ಲೇ ಹಿರಿಯ ಶಾಸಕ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಆದರೆ ವಯೋಸಹಜ ಅನಾರೋಗ್ಯದ ಹಿನ್ನೆಲೆ ಕಳೆದ ಕೆಲ ದಿನಗಳಿಂದ ಬೆಂಗಳೂರಿನ ಸ್ಪರ್ಶ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಸದ್ಯ ದಾವಣಗೆರೆ ದಕ್ಷಿಣ ಕ್ಷೇತ್ರದ ಶಾಸಕರಾಗಿದ್ದ shamanur shivashankarappa ಅವರ ರಾಜಕೀಯ ಹಾದಿ ಬಹಳ ದೊಡ್ಡದಿದೆ. ಶಾಮನೂರು ಕಲ್ಲಪ್ಪ ಸಾವಿತ್ರಮ್ಮ ದಂಪತಿಯ ಪುತ್ರ shamanur shivashankarappa ಲಿಂಗಾಯತ ಸಮುದಾಯದ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದವರು. ಸಾವಿರದ ಒಂಬೈನೂರ ಮೂವತ್ತೊಂದರ ಜೂನ್ ಹದಿನಾರರು ಇವರ ಜನ್ಮದಿನ. shamanur shivashankarappa ಅವರಿಗೆ ಮೂವರು ಪುತ್ರರು, ನಾಲ್ವರು ಪುತ್ರಿಯರು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಇದ್ದಾರೆ. ಪುತ್ರರಾದ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್, ಕೈಗಾರಿಕೆ ಉದ್ಯಮಿ S S Bakkesh, S S Ganesh, ಪುತ್ರಿಯರಾದ doctor Manjula Shivashankar, Sudha Rajendra Patil, doctor Shailaja Bhattacharya, Meena, doctor Sharana Patil ಹಾಗೆ ಸೊಸೆ ಹಾಗೂ ಸಂಸದೆಯಾಗಿರೋ ಪ್ರಭಾ ಮಲ್ಲಿಕಾರ್ಜುನ್ ಅವರನ್ನು ಅಗಲಿದ್ದಾರೆ. ಶಾಮನೂರು ಅವರ ಪತ್ನಿ ಪಾರ್ವತಮ್ಮ ಈ ಮುಂಚೆಯೇ ನಿಧನರಾಗಿದ್ರು. shamanur shivashankarappa ಅವರ ರಾಜಕೀಯ ಜೀವನ ನೋಡೋದಾದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅವಿಭಜಿತ ಚಿತ್ರದುರ್ಗ ಜಿಲ್ಲೆಯ ದಾವಣಗೆರೆ ನಗರಸಭೆ ಸದಸ್ಯರು, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುವ ಮೂಲಕ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ರು. ಬಳಿಕ ಎಂಟು ವರ್ಷಗಳ ಕಾಲ ವೈಯಕ್ತಿಕ ಕಾರಣಗಳಿಂದ ರಾಜಕೀಯದಿಂದ ದೂರ ಉಳಿದಿದ್ದ shamanur shivashankarappa ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ದೇವರಾಜ್ ಅರಸು ಕಾಂಗ್ರೆಸ್ ಹಾಗೂ ಇಂದಿರಾ ಕಾಂಗ್ರೆಸ್ ಎಂದು ಇಬ್ಬಾಗವಾಗಿದ್ದ ಸಂದರ್ಭದಲ್ಲಿ ದೇವರಾಜ್ ಅರಸು ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು. ಆದರೆ ಆ ಚುನಾವಣೆಯಲ್ಲಿ ಅವರು ಸೋಲಬೇಕಾಯಿತು. ಬಳಿಕ ರಾಜಕೀಯದಿಂದ ಸ್ವಲ್ಪ ವಿಶ್ರಾಂತಿ ಪಡೆದಿದ್ದ shamanur shivashankarappa ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೊದಲ ಬಾರಿ ದಾವಣಗೆರೆ ಶಾಸಕರಾಗಿ ಆಯ್ಕೆಯಾದರು. ಆ ಬಳಿಕ ರಾಜಕೀಯದಲ್ಲಿ ಶಾಮನೂರು ಎಂದು ಹಿಂದೆ ತಿರುಗಿ ನೋಡಿದವರಲ್ಲ. ಆರು ಬಾರಿ ಶಾಸಕರು, ಒಂದು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಬಳಿಕ ದಾವಣಗೆರೆ ದಕ್ಷಿಣ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ shamanur shivashankarappa ಆ ಕ್ಷೇತ್ರದಿಂದಲೂ ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ತಮ್ಮ ನಾಯಕತ್ವದ ಬಲ ತೋರಿಸಿದ್ರು. ಹಾಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ತೋಟಗಾರಿಕೆ, ಎಪಿಎಂಸಿ, ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸೇವೆ ಸಲ್ಲಿಸಿದ್ರು. ಕೆಪಿಸಿಸಿ ಕಾಯಂ ಖಜಾಂಚಿಯಾಗಿದ್ದ shamanur shivashankarappa ರಾಜಕೀಯ ಹಾಗೂ ಕಾಂಗ್ರೆಸ್ ಪಕ್ಷದಲ್ಲಿ ತಮ್ಮದೇ ಆದ ಬಲ ಹೊಂದಿದ್ರು. ಮೊದಲಿಂದಲೂ ಕಾಂಗ್ರೆಸ್ನಲ್ಲೇ ಇದ್ದು ಅಂದಿನ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರ ನೆಚ್ಚಿನ ನಾಯಕರಾಗಿದ್ರು. ಲಿಂಗಾಯತ ನಾಯಕರಲ್ಲೇ ಮುಂಚೂಣಿ ಹೋರಾಟಗಾರ ಹಾಗೂ ಕರ್ನಾಟಕದಲ್ಲಿ ಲಿಂಗಾಯತ ಸಮುದಾಯ ಮತ್ತು ವೀರಶೈವ ಸಮುದಾಯವನ್ನು ಒಗ್ಗೂಡಿಸಲು ಶ್ರಮವಹಿಸಿದ್ದ shamanur shivashankarappa ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರೂ ಕೂಡ ಆಗಿದ್ರು. ಅಜಾತಶತ್ರು, ದಾವಣಗೆರೆ ದಣಿ, ಶಿಕ್ಷಣ ಪ್ರೇಮಿ, ಜನಾನುರಾಗಿ ಉದ್ಯಮಿ, ಕೊಡುಗೈ ದಾನಿ ಎಂದೇ ಖ್ಯಾತಿಯಾಗಿದ್ದ ಶಾಮನೂರು ಶಿವಶಂಕರಪ್ಪ ರಾಜಕೀಯವೇ ಬೇರೆ, ಸ್ನೇಹ ಸಂಬಂಧಗಳೇ ಬೇರೆ ಎಂಬ ಸಂದೇಶ ಸಾರಿದವರು. ಜಾತ್ಯತೀತ ಮನೋಭಾವದ, ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವಂತಹ ವ್ಯಕ್ತಿತ್ವ ಮೈಗೂಡಿಸಿಕೊಂಡಿದ್ದ ಶಾಮನೂರು ಶಿವಶಂಕರಪ್ಪ ರಾಜಕೀಯ ಮಾತ್ರವಲ್ಲದೆ ಉದ್ಯಮಿ ಹಾಗೂ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಛಾಪು ಮೂಡಿಸಿದವರು. ರಾಜ್ಯದ ಪ್ರಮುಖ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ದಾವಣಗೆರೆಯ ಬಾಪೂಜಿ ವಿದ್ಯಾಸಂಸ್ಥೆ ಗೌರವ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಎರಡು ವೈದ್ಯಕೀಯ ಕಾಲೇಜು, ಎರಡು ದಂತ ವೈದ್ಯಕೀಯ ಕಾಲೇಜು, ಒಂದು engineering college, nursing, M B A college ಹೀಗೆ ಹಲವಾರು ಶೈಕ್ಷಣಿಕ ಸಂಸ್ಥೆಗಳ ಆಧಾರ ಸ್ತಂಭವಾಗಿದ್ದರು. ಹಾಗೆ Rotary International Paul Harris Fellow, Shiromani Vikas ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ಪ್ರಶಸ್ತಿ, ಮುಂಬೈನ Indian Council of Management Executive ಸಂಸ್ಥೆಯ ಪ್ರತಿಷ್ಠಿತ ಪ್ರಶಸ್ತಿ, ದೆಹಲಿಯ ಗ್ಲೋಬಲ್ ರಮ್ನ ಎಕ್ಸಲೆನ್ಸ್ ಪುರಸ್ಕಾರ, N R I Institute the International Business Acumen ಪ್ರಶಸ್ತಿಗಳು ಸೇರಿ ಹಲವು ಪ್ರಶಸ್ತಿಗಳು ಶಾಮನೂರು ಶಿವಶಂಕರಪ್ಪ ಅವರಿಗೆ ಸಿಕ್ಕಿತ್ತು. ಶಾಮನೂರು ಶಿವಶಂಕರಪ್ಪ ಬಳಿ ಮುನ್ನೂರು ಕೋಟಿಗೂ ಹೆಚ್ಚು ಆಸ್ತಿ ಇದ್ದು, ಇನ್ನು ಮುಂದೆ ಅವರ ಮಕ್ಕಳ ಹೆಸರಿಗೆ ಬರಲಿದೆ. ಇಂಥ ದೊಡ್ಡ ನಾಯಕ ಶಾಮನೂರು ಶಿವಶಂಕರಪ್ಪ ಅವರ ನಿಧನಕ್ಕೆ ಅಭಿಮಾನಿಗಳು ಕಣ್ಣೀರು ಹಾಕಿದ್ದಾರೆ. ಶಾಮನೂರು ಶಿವಶಂಕರಪ್ಪ ಅನಾರೋಗ್ಯದಿಂದ ಕಳೆದ ಅಕ್ಟೋಬರ್ನಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದು, ಅವರ ಕೊನೆ ವಿಡಿಯೋ ಕೂಡ ಸಿಕ್ಕಿದೆ.
ಯಾಕೆ ಬೇಗ ರೆಡಿ ಆಗಿದ್ದೀರಿ? ನಾ ಫೋನ್ ಮಾಡ್ದೆ ಇನ್ನು ಮಲಗಿರಿ ಒಂದು ಸ್ವಲ್ಪ ಬೆಳಿಗ್ಗೆ ಹತ್ತು ಗಂಟೆಗೆ.
ಬೆಳಗ್ಗೆ.
ಹ್ಞೂ ಅದೇ ಅಲ್ಲ, ಅದನ್ನೇ ಹತ್ತು ಗಂಟೆ ಮಲಗಿದ್ರೆ ಅಂದ್ರೆ ಅದಕ್ಕೆ. ಹ್ಞೂ
ಇಲ್ಲ.
ಅನಾರೋಗ್ಯ ಹಂಗೆಲ್ಲ ಹೇಳ್ಬೇಡ, ಖಾಲಿ ಬೀಳ್ತದೆ.
ಇಲ್ಲ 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 ಸರ್. ಸುದ್ದಿ ಹಾಕಲ್ಲ ಬಿಡ್ರಿ, ತಲೆ ಕೆಡ್ಸ್ಕೊಬೇಡ್ರಿ.
ಏನಾಯ್ತು ಏನು ನಮಗೆ ಅರ್ಥ.
ಅಲ್ಲ, K S R T C. ಹಾಂ.
ನಾವು ಹತ್ತು ದಿನದ ಕೆಳಗೆ ನಾವು ಮಂಜುನಾಥ್, ನಮ್ಮ ಅಯ್ಯಪ್ಪ ಪೈಲ್ವಾನೆಲ್ಲ ಸಾಹೇಬ್ರನ್ನ ನೋಡಕ್ ಹೋಗಿದ್ವಿ. ಸಾಹೇಬ್ರು ಆರಾಮಾಗಿ ಕೂತಿದ್ರು.
ನಾವು ಅವರು ಅವ್ರು ಚೇತರಿಸ್ಕೊಂಡಿರೋದು ನೋಡಿ ಆರಾಮಾಗಿ ಬರ್ತಾರೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಇವತ್ತು ನಮಗೆ ಆ ಶಾಕಿಂಗ್ ನ್ಯೂಸ್ ಕೇಳಿ ಭಾಳ ನೋವಾಯ್ತು ನಮಗೆ. ಯಾಕಂದರೆ ನಾವು ಕಳೆದ ಮೂವತ್ತು ಮೂವತ್ತೈದು ವರ್ಷದಿಂದ ಅವ್ರ ಜೊತೆ ಸಾಹೇಬರ ಒಂದು ಅವರ ರಾಜಕೀಯದಲ್ಲಿ ಅವರ ಶಿಷ್ಯರಾಗಿ, ಅವರ ಅಭಿಮಾನಿಗಳಾಗಿ, ಎಲ್ಲದಕ್ಕಿಂತ ಮುಖ್ಯ ನಾವು ಅವ್ರ ಜೊತೆ ಇದ್ವಿ. ಎಲ್ಲದರಲ್ಲೂ ಅವರು ಮಾರ್ಗದರ್ಶಕರೇ. ದಾನ ಧರ್ಮದಿಂದ ಹಿಡಿದು ಅವರು ಸೇವಾ ಮನೋಭಾವ ಇದ್ದಂಥವ್ರು. ಯಾಕಂದ್ರೆ ಅವ್ರ ಸಮಸ್ಯೆಗಳು ಅವರ ಏನೇ ಇರಲಿ, ಜನರಿಗೋಸ್ಕರ ಅವರು ಬಹಳಷ್ಟು ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಬಂದಿರತಕ್ಕಂಥವ್ರು. ಇವತ್ತು ನಮ್ಮ ಜೊತೆ ಇಲ್ಲ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಅಲ್ಲ ಅಣ್ಣ, ಅಲ್ಲ ಅಣ್ಣ.
ನೀವು ಬಹಳ ಒಡನಾಡಿ ಇದ್ರಿ.
ಪೂಜ್ಯ ನನ್ನ ತಂದೆ ಸಮಾನರು, ನಮ್ಮ ರಾಜಕೀಯ ಗುರುಗಳು, ನಮ್ಮ ನಾಯಕರು. ಅವ್ರ ಬಗ್ಗೆ ಹೇಳಕ್ಕೆ ನನ್ನ ಹತ್ರ ಶಬ್ದನಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಒಡನಾಟ, ಒಂದ್ ಮಗನ್ ಜೊತೆಯಲ್ಲಿ ಯಾವ ರೀತಿ ಅವರು ವರ್ತಿಸಿದ್ರು ಆ ರೀತಿ ನನ್ನ ಮೇಲೆ ಅದಕ್ಕಿಂತ ಜಾಸ್ತಿ ಪ್ರೀತಿಯಿಂದ ನನಗೆ ನೋಡ್ಕೊಂತ ಇದ್ರು. ಅವ್ರ ಬಗ್ಗೆ ಏನ್ ಹೇಳಿದ್ರು ಕಡಿಮೆ ಇದೆ. ನಮ್ಗಂತೂ ಈ ಸುದ್ದಿ ಕೇಳಿ ನಂಬಕ್ಕೆ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ಸುಮಾರು ಸತಿ ಈ ರೀತಿ ಹಬ್ಬಿಸಿ ನಾವು ಸ್ವತಃ ನಾವು ನಾವೆಲ್ಲ ಅಭಿಮಾನಿಗಳು, ಅವ್ರ ಹಿತೈಷಿಗಳು ಬೆಂಗಳೂರಿಗೆ ಹೋಗಿ ಮಾತಾಡಿಸಿ ಒಳಗೆ ಕುಂದರ್ಸ್ಕೊಂಡು ಜೊತೆಗೆ ಟೀ ಕುಡಿಸಿ, ಬಿಡಲೇ ಏನಾಗಲ್ಲ, ಯಾಕೆ ಯೋಚನೆ ಮಾಡ್ತೀಯ, ಧೈರ್ಯ ಆಗಿರಲ್ಲ ಅಂತ ಉಲ್ಟಾ ನಮ್ಗೆ ಧೈರ್ಯ ಕೊಡೋರು. ಏನೇ ಒಂದು ಕಷ್ಟ ಕಾಲದಾಗೆ ಏನಾರ ಒಂದು ಸಮಸ್ಯೆ ಆದ್ರೆ ನಾವು ಅವ್ರಿಗೆ ಧೈರ್ಯ ಧೈರ್ಯ ಹೇಳಕ್ ಹೋದ್ರೆ ಪುನಃ ಅವರೇ ನಮ್ಗೆ ಧೈರ್ಯ ಕೊಟ್ಟು ಹೇಳ್ತಾ ಇದ್ರು, ಇವೆಲ್ಲ ಸಹಜ, ಏನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ. ನಿಜವಾಗ್ಲೂ ಇಡೀ ದಾವಣಗೆರೆ ಅಲ್ಲ, ಈ ರಾಜ್ಯದಲ್ಲಿ ಅಷ್ಟು ದಾನಕರ್ಣ ಶೂರ, ದೇವಸ್ಥಾನ, ಗಡಿ ಗುಡಗಳು, ಮಸೀದಿಗಳು, ದರ್ಗಾಗಳು, ಪ್ರತಿಯೊಂದು ಎಲ್ಲಾ ಸಮಾಜದಾಗೆ ಎಲ್ಲಾ ಸಮಾಜದವರ ಜೊತೆಗೆ ಬಹಳ ಹೊಂದಾಣಿಕೆಯಿಂದ, ಬಹಳ ಪ್ರೀತಿ ವಿಶ್ವಾಸದಿಂದ ಒಂದು ಯುಗದ ಪುರುಷ ಅನ್ನೋದು ಹೇಳಿದ್ರೆ ತಪ್ಪಾಗ್ಲಾರದು. ಅವರು ಅವರು ಅದು ಈ ಸುದ್ದಿ ಕೇಳಿ ನಮ್ಮ ಮನಸ್ಸಿಗೆ ಬಹಳ ಬೇಸರ ಆಗಿದೆ. ದೇವರವರಿಗೆ ಆತ್ಮಕ್ಕೆ ಶಾಂತಿ ಕೊಟ್ಟು ಸ್ವರ್ಗ ಕೊಳ್ಳಿ ಅಂತ ಹೇಳಿ ನಾವೆಲ್ಲ ಬಯಸ್ತಾ ಇದ್ದೀವಿ.